ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೇ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ವೃಷಾಹಿ ವೃಷಭೋ ವಿಷ್ಣುರ್ವೃಷಪರ್ವಾ ವೃಷೋದರಃ ವರ್ಧನೋ ವರ್ಧಮಾನಶ್ಚ ವಿವಿಕ್ತಶ್ರುತಿಸಾಗರಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಿನ್ನೆಯ ದಿನ ನಾವು ವಿವಿಕ್ತಃ ಅಂತ ಭಗವಂತನ ಹೆಸರನ್ನು ಕುರಿತು ಹೇಳ್ಕೊಳ್ತಾ ಇದ್ದೇವೆ. ಭಗವಂತನು ಯಾಕೆ ಸರ್ವ ವಿಲಕ್ಷಣನಾಗಿದ್ದಾನೆ ಅಂತ ಯಾಜ್ಞವಲ್ಕ್ಯರು ಸಮರ್ಥನೆ ಮಾಡ್ತಾ, ಭಗವಂತನು ಅಪ್ರಮೇಯನು ಮತ್ತು ಯಾವ ದೋಷದಿಂದ ದೂಷಿತನಲ್ಲ, ಯಾರಿಂದಲೂ ಹಿಂಸಿಸಲ್ಪಡುವುದಿಲ್ಲ, ಯಾವ ಬಂಧನಕ್ಕೂ ಒಳಗಾಗುವುದಿಲ್ಲ, ನಾಶಂಬೋದಿಲ್ಲ. ಆದ ಕಾರಣ ಎಲ್ಲ ರೀತಿಯಾಗಿ ಭಗವಂತನು ಸರ್ವ ವಿಲಕ್ಷಣನಾಗಿದ್ದಾನೆ, ಎಲ್ಲರಿಂದ ಭಿನ್ನನಾಗಿದ್ದಾನೆ ಅಂತ ವಿವಿಕ್ತಃ ಅಂತ ಹೇಳ್ತಾ ಇವತ್ತು ಅದೇ ವಿಷಯವನ್ನು ಯಾಜ್ಞವಲ್ಕ್ಯರು ಮತ್ತು ಹೇಳ್ತಾರೆ. ಇನ್ನೂ ವಿವರಣೆ ಕೊಟ್ಕೊಂತ ಹೋಗ್ತಾರೆ. ಏನು ಅಂತೇಳಿ ಫಸ್ಟು ನಾನು ಪ್ರಮಾಣವನ್ನು ಹೇಳಿ ಆಮೇಲೆ ನಾನು ನಿಮಗೆ ಇದು ಮಾಡ್ತೀನಿ, ಪ್ರಮಾಣವನ್ನು ಹೇಳಿ ಅದರ ವಿವರಣೆ ಕೊಡ್ತೇನೆ.
ನಹಿ ಗೃಹ್ಯತೆ ಇತ್ಯಾದಿನ ಗ್ರಹಣ ಶೀರಣಾದಿಷು ಸರ್ವ ಪ್ರಮಾಣಾಭಾವಂ ದರ್ಶಯತಿ. ಬೃಹದಾರಣ್ಯಕ ಉಪನಿಷತ್ ಭಾಷ್ಯ. ಭಾವಬೋಧದಲ್ಲಿ ಈ ರೀತಿ ಹೇಳ್ತಾರೆ. ನನು ಶ್ರುತೌ ಅಗ್ರಾಹ್ಯ ಅಶೀರ್ಯ ಇತ್ಯಾದ್ಯುಕ್ತಾರ್ಥೇ ನಹಿ ಗೃಹ್ಯತೆ ನಹಿ ಶೀರ್ಯತೆ ಇತ್ಯಾದಿನ ತದೇವ ತತ್ರ ಹೇತುತ್ವೇನ ಕಥಂ ಉಚ್ಯತೆ ಇತ್ಯತಃ ಆಹ ನಹಿ ಇತಿ. ತಥಾ ಚ ಅರ್ಥಾಭಾವೇ ಪ್ರಮಾಣಾಭಾವೋ ಹೇತುರುಚ್ಯತೆ ಇತಿ ನಾನುಪಪತ್ತಿ ಇತ್ಯರ್ಥಃ ಅಂತ ಈ ಪ್ರಮಾಣದ ವಿವರಣೆ ನೋಡೋಣ. ಯಾಜ್ಞವಲ್ಕ್ಯರು ಇನ್ನು ಮುಂದೆ ಹೀಗೆ ಹೇಳ್ತಾ ಇದ್ದಾರೆ. ಏನಂತ? ಭಗವಂತನು ಸರ್ವಾತ್ಮನ ಗ್ರಾಹ್ಯ, ಹಿಂಸೆಗೆ ಒಳಗಾಗುವನು, ದೋಷ ದೂಷಿತನಾಗುವವನು ಅಂತ ಇವುಗಳ ಬಗ್ಗೆ ಯಾವುದು ಪ್ರಮಾಣವಿಲ್ಲ. ಅಂದರೆ ಭಗವಂತ ಗ್ರಾಹ್ಯ, ಹಿಂಸೆಗೆ ಒಳಗಾಗ್ತಾನೆ, ದೋಷ ದೂಷಿತ ಎಂಬುವಂತಹ ಈ ವಿಷಯದ ಬಗ್ಗೆ ಯಾವುದೇ ಪ್ರಮಾಣ ಇಲ್ಲದೇ ಇರುವುದರಿಂದ, ಆದ ಕಾರಣ ಭಗವಂತನಲ್ಲಿ ಸರ್ವಾತ್ಮನ ಅಗ್ರಾಹ್ಯ, ಸ್ವಲ್ಪವೂ ಹಿಂಸೆಗೆ ಒಳಗಾಗದೇ ಇರುವವನು, ದೋಷ ದೂಷಿತನು ಅಲ್ಲ ಅಂತ ಈ ಎಲ್ಲ ಗುಣಗಳನ್ನು ಭಗವಂತನಲ್ಲಿ ನಾವು ಒಪ್ಪಿಕೊಳ್ಳಲೇಬೇಕು ಅಂತ ಯಾಜ್ಞವಲ್ಕ್ಯರು ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಭಗವಂತನು ತಿಳಿಯತಕ್ಕವನು, ಸಾಕಲ್ಯವಾಗಿ ಹಿಂಸೆಗೆ ಒಳಗಾಗ್ತಾನೆ, ದೋಷ ದೂಷಿತನಾಗ್ತಾನೆ ಎಂಬುವಂತಹ ಎಲ್ಲಾದರೂ ಈ ವಿಷಯಗಳ ಬಗ್ಗೆ ಇಡೀ ಶಾಸ್ತ್ರದಲ್ಲಿ ಎಲ್ಲಾದರೂ ಸರಿ ಒಂದು ಪ್ರಮಾಣ ಇದ್ದರೂ ಕೂಡ ಅವುಗಳನ್ನು ಒಪ್ಕೋಬಹುದು. ಆದರೆ ಯಾವ ಪ್ರಮಾಣವೂ ಆ ರೀತಿಯಾಗಿ ಇಲ್ಲದೇ ಇರೋದರಿಂದ ಭಗವಂತನು ಸರ್ವಾತ್ಮನ ಅಗ್ರಾಹ್ಯನಾಗಿ ಯಾವ ಹಿಂಸೆಗೂ ಒಳಗಾಗದೆ ಇದ್ದಾನೆ ಅಂತ ನಾವು ಒಪ್ಪಿಕೊಳ್ಳಲೇಬೇಕು. ಆದ ಕಾರಣ ಭಗವಂತನು ಸರ್ವ ವಿಲಕ್ಷಣನಾಗಿದ್ದಾನೆ, ಎಲ್ಲರಕ್ಕಿಂತ ಭಿನ್ನನಾಗಿದ್ದಾನೆ, ವಿಭಿನ್ನನಾಗಿದ್ದಾನೆ. ಆದ ಕಾರಣ ಅವನಿಗೆ ವಿವಿಕ್ತ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾ ಇನ್ನು ಯಾಜ್ಞವಲ್ಕ್ಯರು ಹೇಳ್ತಾರೆ. ಇನ್ನು ಯಾಜ್ಞವಲ್ಕ್ಯರು ಉಪದೇಶಿಸಿದಂತಹ ನೇತಿ ನೇತಿ ಎಂಬ ವಾಕ್ಯವೇ ಅವ್ಯಕ್ತವೇ ಮೊದಲಾದ ಸಮಸ್ತ ಪ್ರಪಂಚವು, ಅಂದರೆ ಅವ್ಯಕ್ತ ತತ್ವ, ಮಹತ್ತತ್ವ, ಅಹಂಕಾರ ತತ್ವ, ಅಹಂಕಾರ ತತ್ವದಲ್ಲಿ ವೈಕಾರಿಕ, ತೈಜಸ, ತಾಮಸ ಮೊದಲಾದ ಪ್ರಭೇದಗಳು, ಈ ಎಲ್ಲವೂ ಕೂಡ ಅವ್ಯಕ್ತವೇ ಮೊದಲಾದ ಸಮಸ್ತ ಪ್ರಪಂಚವು ಭಗವಂತನಾದ ವಿಷ್ಣುವಿಕ್ಕಿಂತ ಭಿನ್ನವಾಗಿದೆ ಅಂತ ತಿಳ್ಕೊಂಡು ಆ ನಿಟ್ಟಿನಲ್ಲಿ ಭಗವಂತನನ್ನು ತಿಳಿದುಕೊಳ್ಳುವುದಕ್ಕೆ ತೊಡಗಬೇಕು ಅಂಥೇಳಿ ನಾರಾಯಣ ಶ್ರುತಿ ಹೇಳಿದೆ ಅಂತ ಹೇಳ್ತಾ ಇದೆ. ಅದಕ್ಕೆ ಪ್ರಮಾಣವನ್ನು ಕೊಡ್ತಾರೆ ಆಚಾರ್ಯರು. ಗೀತಾ ತಾತ್ಪರ್ಯದಲ್ಲಿ ಆ ನಾರಾಯಣ ಶ್ರುತಿ ವಾಕ್ಯವನ್ನು ಉಲ್ಲೇಖ ಮಾಡ್ತಾರೆ. ಅವ್ಯಕ್ತಾದಿ ಸಮಸ್ತಂತು ನೇತಿ ನೇತ್ಯಾದಿ ವಾಕ್ಯತಃ ಬೋಧೇನೈವ ಪೃಥಕ್ ವಿಷ್ಣೋ ಕೃತ್ವ ಮೃಗ್ಯ ಸ ಕೇಶವಃ. ನಾರಾಯಣ ಶ್ರುತಿಯಲ್ಲಿರೋ ವಾಕ್ಯವನ್ನು ಆಚಾರ್ಯರು ಗೀತಾ ತಾತ್ಪರ್ಯದಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಈ ಯಾಜ್ಞವಲ್ಕ್ಯರು ಹೇಳಿದಂತಹ ನೇತಿ ನೇತಿ ಎಂಬ ವಾಕ್ಯವೇ ಭಗವಂತನಿಂದ ಭಗವಂತ ಎಲ್ಲರಕ್ಕಿಂತ, ಈ ಸಮಸ್ತ ಪ್ರಪಂಚಕ್ಕಿಂತ, ಈ ಪ್ರಪಂಚದಲ್ಲಿ ಅವ್ಯಕ್ತ ತತ್ವ ಮೊದಲುಕೊಂಡು ಎಲ್ಲ ತತ್ವಗಳು ಇದೆ, ಜೀವ ಜಡಗಳು ಇದೆ. ಇಂತಹ ಸಮಸ್ತ ಪ್ರಪಂಚಕ್ಕಿಂತ ಭಗವಂತನು ಭಿನ್ನನಾಗಿದ್ದಾನೆ ಎಂದು ನಾವು ಮೊದಲು ತಿಳ್ಕೋಬೇಕು. ಆ ರೀತಿಯಾಗೇ ಭಗವಂತನನ್ನು ತಿಳಿದುಕೊಳ್ಳುವುದಕ್ಕಾಗಿ ಪ್ರಯತ್ನಪಟ್ಟು ಭಗವಂತನ ಯಥಾರ್ಥ ಜ್ಞಾನವನ್ನು ಹೊಂದಬೇಕು ಅಂತ ನಾರಾಯಣ ಶ್ರುತಿ ಹೇಳ್ತಾ ಇದೆ ಅಂತ ಹೇಳ್ತಾ, ಇನ್ನು ಮಹೋಪನಿಷತ್ತು ಹೇಳ್ತಾ ಇದೆ. ಮಹೋಪನಿಷತ್ತು ಆಮೇಲೆ ವಿಷ್ಣು ತತ್ವ ವಿನಿರ್ಣಯ. ಅಂದರೆ ವಿಷ್ಣು ತತ್ವ ವಿನಿರ್ಣಯದಲ್ಲಿ ಆಚಾರ್ಯರು ನಾರಾಯಣ ಶ್ರುತಿ ವಾಕ್ಯವನ್ನೇ ಉಲ್ಲೇಖ ಮಾಡ್ತಾರೆ. ಮಹೋಪನಿಷತ್ತು ಹೇಳ್ತಾ ಇದೆ. ಇದು ಕೂಡ ವಿಷ್ಣು ತತ್ವ ವಿನಿರ್ಣಯದಲ್ಲಿ ಆಚಾರ್ಯರು ಮಹೋಪನಿಷತ್ತು ಮತ್ತು ನಾರಾಯಣ ಶ್ರುತಿಯ ವಾಕ್ಯಗಳನ್ನು ಉಲ್ಲೇಖ ಮಾಡ್ತಾರೆ. ಆ ಪ್ರಮಾಣಗಳನ್ನು ಓದಿ ಆ ಪ್ರಮಾಣಗಳ ವಿವರವನ್ನು ಹೇಳೋ ಪ್ರಯತ್ನವನ್ನು ಮಾಡ್ತೇನೆ. ಮಹೋಪನಿಷತ್ತು ಸರ್ವೋತ್ತಮಂ ಸರ್ವದೋಷವ್ಯಪೇತಂ ಗುಣೈರಶೇಷೈಃ ಪೂರ್ಣಮನ್ಯಂ ಸಮಸ್ತಾತ್ ವೈಲಕ್ಷಣ್ಯಾತ್ ಜ್ಞಾಪಯಿತುಂ ಪ್ರವೃತ್ತಾಃ ಸರ್ವೇ ವೇದಾಃ ಮುಖ್ಯತೋ ನೈವ ಚಾನ್ಯತು. ಸರ್ವೇ ವೇದಾಃ ಹರೇರ್ಭೇದಂ ಸರ್ವಸ್ಮಾತ್ ಜ್ಞಾಪಯಂತಿ ಭೇದಃ ಸ್ವಾತಂತ್ರ್ಯ ಸಾರ್ವಜ್ಞ ಸರ್ವೈಶ್ವರ್ಯಾದಿಕಶ್ಚ ಸಹ ಸ್ವರೂಪಮೇವ ಭೇದೋ ಅಯಂ ವ್ಯಾವೃತ್ತಿಶ್ಚ ಸ್ವರೂಪತಾ ಸರ್ವವ್ಯಾವೃತ್ತಯೇ ಯಸ್ಮಾತ್ ಸ ಶಬ್ದೋಯಂ ಪ್ರಯುಜ್ಯತೆ ಸರ್ವವ್ಯಾವೃತ್ತತಾಮೇವ ನೇತಿ ನೇತ್ಯಾದಿಕಾ ಶ್ರುತಿಃ ವಿಷ್ಣೋರತೋ ವದೇದನ್ಯಾಪಿ ಸರ್ವಾ ನ ಸಂಶಯಃ ಅಂಥೇಳಿ ಆಚಾರ್ಯರ ವಿಷ್ಣು ತತ್ವ ವಿನಿರ್ಣಯದಲ್ಲಿ ನಾರಾಯಣ ಶ್ರುತಿಯ ವಾಕ್ಯವನ್ನು ಮತ್ತು ವಿಷ್ಣು ತತ್ವ ವಿನಿರ್ಣಯದಲ್ಲಿ ಮಹೋಪನಿಷತ್ತು ವಾಕ್ಯವನ್ನು ಹೇಳ್ತಾರೆ. ಇದನ್ನು ಏನು ಈ ಪ್ರಮಾಣಗಳ ಅರ್ಥ ಏನು ಅಂತ ಹೇಳಿದರೆ, ಎಲ್ಲ ವೇದಗಳು ಮುಖ್ಯವಾಗಿ ಭಗವಂತನನ್ನು ಸರ್ವ ವಿಲಕ್ಷಣ ಎಂದೇ ತಿಳಿಸಿಕೊಡುವುದಕ್ಕೆ ಹೊರಟಿದೆ. ಮಹೋಪನಿಷತ್ತು ಹೇಳ್ತಾ ಇದೆ, ಸರ್ವೋತ್ತಮಂ ಸರ್ವದೋಷವ್ಯಪೇತಂ ಗುಣೈರಶೇಷೈಃ ಪೂರ್ಣಂ ಅನ್ಯಂ ಸಮಸ್ತಾತ್ ವೈಲಕ್ಷಣ್ಯಾತ್ ಜ್ಞಾಪಯಿತುಂ ಪ್ರವೃತ್ತಾಃ ಸರ್ವೇ ವೇದಾಃ ಮುಖ್ಯತೋ ನೈವ ಚಾನ್ಯತು. ಎಲ್ಲ ವೇದಗಳು ಪ್ರಮುಖವಾಗಿ ಭಗವಂತನು ಸರ್ವ ವಿಲಕ್ಷಣನಾಗಿದ್ದಾನೆ ಅಂತ ಹೇಳಲಿಕ್ಕೆ ಹೊರಟಿದೆ ಅಂತ ಹೇಳ್ತಾ ಇದೆ. ಇನ್ನು ನಾರಾಯಣ ಶ್ರುತಿ ಏನು ಹೇಳ್ತಾ ಇದೆ? ಎಲ್ಲ ವೇದಗಳು ಭಗವಂತನು ಎಲ್ಲರಕ್ಕಿಂತ ಎಲ್ಲಕ್ಕಿಂತ ಭಿನ್ನನಾದವನು ಅಂತ ತಿಳಿಸಿಕೊಡ್ತಾ ಇದೆ. ಭಗವಂತನ ಸ್ವಾತಂತ್ರ್ಯ, ಭಗವಂತನ ಸಾರ್ವಜ್ಞ ಅಂದರೆ ಸರ್ವಜ್ಞತ್ವ, ಭಗವಂತನ ಸರ್ವ ಐಶ್ವರ್ಯಾದಿ ಗುಣಸ್ವರೂಪಿಯಾದ ಭಗವಂತನ ಇದು ಸ್ವರೂಪಾತ್ಮಕವಾದದ್ದೇ ಇದೆ, ಅದರಿಂದಲೇ ಭೇದ. ಭಗವಂತನ ಸ್ವಾತಂತ್ರ್ಯ ಎಂಬ ಗುಣ, ಭಗವಂತನ ಸಾರ್ವಜ್ಞತ್ವ ಸರ್ವಜ್ಞತ್ವ ಎಂಬ ಮೊದಲಾದ ಈ ಗುಣಗಳೆಲ್ಲವೂ ಕೂಡ ಅವನು ಬೇರೆ ಅಲ್ಲ, ಅವನ ಸ್ವರೂಪ ಬೇರೆ ಅಲ್ಲ, ಅವನು ಸ್ವರೂಪಾತ್ಮಕವಾಗೇ ಇದೆ. ಆದ್ದರಿಂದ ಅವನನ್ನು ಈ ಸ್ವರೂಪಾತ್ಮಕವಾದದ್ದೇ ಭೇದ. ಅಂದರೆ ಏನು, ಮಿಕ್ಕವರ ಗುಣಗಳು ಅವರಕ್ಕಿಂತ ಬೇರೆಯಾಗಿದೆ, ಅವರ ಸ್ವರೂಪವೇ ಬೇರೆ, ಗುಣಗಳೇ ಬೇರೆ. ಆದರೆ ಭಗವಂತನದು ಹಾಗಲ್ಲ, ಅವನು ಸ್ವರೂಪವಾಗಿ ಸ್ವರೂಪಾತ್ಮಕವಾಗಿ ಇರೋದರಿಂದ ಆ ಸ್ವರೂಪಾತ್ಮಕವಾಗಿ ಇದೆ ಎಂಬುದೇ ಎಲ್ಲರಕ್ಕಿಂತ ಅವನು ಭಿನ್ನ, ಅಂದರೆ ವ್ಯಾವರ್ತಕ ಧರ್ಮ, ಎಲ್ಲರಕ್ಕಿಂತ ಇವನು ಭಿನ್ನನಾಗಿದ್ದಾನೆ ಅಂತ ಎಲ್ಲ ವೇದಗಳು ತಾತ್ಪರ್ಯವಾಗಿ ಪ್ರಮುಖವಾಗಿ ತಿಳಿಸಿಕೊಡ್ತಾ ಇದೆ ಅಂತ ಹೇಳಿ ನಾರಾಯಣ ಶ್ರುತಿ ಪ್ರಮಾಣವನ್ನು ಅದೇ ಹೇಳ್ತಾ ಇದ್ದಾರೆ. ಸರ್ವ ವ್ಯಾವೃತ್ತತಾಮೇವ ನೇತಿ ನೇತ್ಯಾದಿಕಾ ಶ್ರುತಿ ವಿಷ್ಣೋರತೋ ವದೇದನ್ಯಾಪಿ ಸರ್ವಾ ನ ಸಂಶಯ. ಸರ್ವ ವ್ಯಾವೃತ್ತಯೇ ಯಸ್ಮಾತ್ ಸಶಬ್ದೋಯಂ ಪ್ರಯುಜ್ಯತೆ. ಏ ಮತ್ತು ಬಾ ನೀನು, ಮತ್ತು ಒಂದು ಹತ್ತು ಗಂಟೆ ಹತ್ತು ಗಂಟೆಗೆ ಬಾ.
ಈ ರೀತಿಯಾಗಿ ಭಗವಂತ ವೇದಗಳು ಭಗವಂತನನ್ನು ಸರ್ವ ವಿಲಕ್ಷಣನಾಗಿ ಪ್ರತಿಪಾದನೆ ಮಾಡ್ತಾ ಇದೆ ಅಂತ ಹೇಳ್ತಾ, ಇನ್ನು ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಪದ್ಮಪುರಾಣದ ವಾಕ್ಯವನ್ನು ಉಲ್ಲೇಖ ಮಾಡ್ತಾರೆ. ಏನು? ಉಪಪಾದಯೇತ್ ಪರಾತ್ಮಾನಂ ಜೀವೇಭ್ಯೋ ಯಹ ಪದೇ ಪದೇ ಭೇದೇನೈವ ನವೈ ತಸ್ಮಾತ್ ಪ್ರಿಯೋ ವಿಷ್ಣೋಸ್ತು ಕಶ್ಚನ. ಇನ್ನು ಈ ರೀತಿಯಾಗಿ ಆ ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಈ ರೀತಿ ಹೇಳ್ತಾ ಇದ್ದಾರೆ. ಪದ್ಮಪುರಾಣದ ವಾಕ್ಯವನ್ನು ಉಲ್ಲೇಖ ಮಾಡಿ ಮತ್ತು ಯೋ ಹರೇಶ್ಚೈವ ಜೀವಾನಾಂ ಭೇದವಕ್ತ ಹರೇಹೇ ಪ್ರಿಯ, ಈ ಎರಡು ವಾಕ್ಯಗಳನ್ನು ಹೇಳ್ತಾರೆ. ಈ ಪ್ರಮಾಣದ ವಿವರ ನೋಡೋಣ. ಯಾರು ಯಾರಾದರೆ ಭಗವಂತನನ್ನ ಹೆಜ್ಜೆ ಹೆಜ್ಜೆಗೆ ಜೀವಾತ್ಮರಕ್ಕಿಂತ ಭಿನ್ನನಾಗಿದ್ದಾನೆ ಅಂತ ಯಾರು ಪ್ರತಿಪಾದನೆ ಮಾಡ್ತಾರೋ ಅವನು ಶ್ರೀಹರಿಗೆ ಅತ್ಯಂತ ಪ್ರಿಯನಾದ ಪ್ರಿಯನಾದವನು, ಅವನಕ್ಕಿಂತ ಪ್ರಿಯನಾದವನು ಇನ್ನೊಬ್ಬನು ಇರೋದಿಲ್ಲ ಅಂತ ಪದ್ಮಪುರಾಣ ಹೇಳ್ತಾ ಇದೆ. ಅಂದರೆ ಅರ್ಥಾತ್ ಇಲ್ಲಿ ಏನು ಅಂತ ಹೇಳಿದ್ರೆ, ಭಗವಂತ ಜೀವಾತ್ಮರಕ್ಕಿಂತ ಸರ್ವಾತ್ಮನ ಭಿನ್ನನಾಗಿದ್ದಾನೆ ಅಂತ ಜ್ಞಾನವನ್ನು ಪಡೆಯಬೇಕು. ಯಾರಾದರೆ ಈ ರೀತಿಯಾಗಿ ಜ್ಞಾನವನ್ನು ಪಡೆದು ಭಗವಂತ ಎಲ್ಲರಕ್ಕಿಂತ ಭಿನ್ನನಾಗಿದ್ದಾನೆ ಅಂತ ಪ್ರತಿಪಾದನೆ ಮಾಡ್ತಾರೋ ಅಂಥವನು ಭಗವಂತನಿಗೆ ಅತ್ಯಂತ ಪ್ರೀತಿಪಾತ್ರನು. ಅವನಕ್ಕಿಂತ ಇನ್ನೊಬ್ಬನು ಪ್ರೀತಿಪಾತ್ರನು ಯಾರೂ ಇರೋದಿಲ್ಲ. ಆದ್ದರಿಂದಲೇ ಇನ್ನು ಯೋ ಹರೇಶ್ಚೈವ ಜೀವಾನಾಂ ಭೇದವಕ್ತ ಹರೇ ಪ್ರಿಯ ಅಂತ ಆ ವಾಕ್ಯದ ಅರ್ಥ. ಆದ್ದರಿಂದಲೇ ವೃಷಭನಾಮಕ ಭಗವಂತನು ತನ್ನ ಮಕ್ಕಳನ್ನ ಮಕ್ಕಳಿಗೆ ಹೀಗೆ ಉಪದೇಶ ಮಾಡ್ತಾನೆ. ಭಾಗವತದಲ್ಲಿ ಬರುತ್ತೆ. ವೃಷಭನಾಮಕ ಭಗವಂತನು ಆಚಾರ್ಯ ತಾತ್ಪರ್ಯ ನಿರ್ಣಯದಲ್ಲಿ, ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾ ಇದ್ದಾರೆ. ವೃಷಭನಾಮಕ ಭಗವಂತನು ತನ್ನ ಮಕ್ಕಳಿಗೆ ಹೀಗೆ ಉಪದೇಶ ಮಾಡ್ತಾನಂತೆ. ಈ ಚರಾಚರ ಸಕಲ ಜಗತ್ತು ನನಗೆ ಅಧಿಷ್ಠಾನವಾಗಿದೆ ಮತ್ತು ನನ್ನಿಂದ ಮೋಹಿಸಲ್ಪಟ್ಟಿದೆ, ಅಂದರೆ ನನ್ನ ಮಾಯೆಗೆ ಒಳಗಾಗಿದೆ. ಈ ಸಕಲ ಚರಾಚರ ಜಗತ್ತು ನನಗೆ ಅಧಿಷ್ಠಾನವಾಗಿದೆ ಆಗಿದೆ ಅಂದರೆ ನಾನು ಎಲ್ಲ ಕಡೆ ಇದ್ದೇನೆ, ನಾನು ಸರ್ವತ್ರ ವ್ಯಾಪ್ತನ, ಅಣುರೇಣು ತೃಣಕಾಷ್ಟ ಪರ್ಯಂತ ನಾನು ಸರ್ವತ್ರ ವ್ಯಾಪ್ತನಾಗಿದ್ದೇನೆ. ಈ ಜಗತ್ತು ಮಾಯೆ ನನ್ನ ಮಾಯೆಗೆ ಒಳಗಾಗಿದೆ. ಹೀಗೆ ಯಾರಾದರೆ ಯಾರು ಭಗವಂತ ಅಣುರೇಣು ತೃಣಕಾಷ್ಟ ಪರ್ಯಂತ ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಆದರೆ ಆ ಎಲ್ಲ ಅಧಿಷ್ಠಾನಗಳೊಳಗೂ ಇದ್ದಾನೆ. ಅವನು ಜಡ ಪದಾರ್ಥಗಳಲ್ಲಿದ್ದಾನೆ, ಚೇತನ ಪದಾರ್ಥಗಳಲ್ಲಿದ್ದಾನೆ. ಅವನು ಇಲ್ಲದೇ ಇರುವ ಪ್ರದೇಶವೇ ಈ ಜಗತ್ತಿನಲ್ಲಿಲ್ಲ, ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಹಾಗೆ ವ್ಯಾಪ್ತನಾಗಿದ್ದಾನೆ ಅಂತ ತಿಳ್ಕೊಂಡು ಆ ಅಧಿಷ್ಠಾನಗಳಕ್ಕಿಂತ ಭಗವಂತ ಪ್ರತ್ಯೇಕ ಭಿನ್ನನಾಗಿದ್ದಾನೆ ಅಂತ ಯಾರು ಕ್ಷಣ ಕ್ಷಣವೂ ತಿಳಿದುಕೊಳ್ತಾರೋ, ಯಾರಿಗ ಆ ಜ್ಞಾನವಿರುತ್ತೋ, ಆ ಜ್ಞಾನ ಇರೋದೇ ನನಗೆ ಸಲ್ಲಿಸುವಂತಹ ದೊಡ್ಡ ಪೂಜೆ, ಮಹಾಪೂಜೆ ಅಂತ ಋಷಭನಾಮಕ ಭಗವಂತನು ತನ್ನ ಮಕ್ಕಳಿಗೆ ಉಪದೇಶ ಮಾಡ್ತಾನೆ. ಅರ್ಥಾತ್ ಈ ವಿವಿಕ್ತ ಅಂದರೆ ಎಲ್ಲರಕ್ಕಿಂತ ಭಿನ್ನನಾದವನು. ಅದೇ ಭಗ ಅದೇ ವಿಷಯವನ್ನು ಭಾಗವತದಲ್ಲಿ ಋಷಭನಾಮಕ ಭಗವಂತ ಹೇಳ್ತಾ ಇದ್ದಾನೆ. ನನ್ನ ಮಹಾಪೂಜೆ ಏನು? ಮಹಾಪೂಜೆ ಯಾವುದು ಅಂತ ಹೇಳಿದ್ರೆ, ನಾವು ದೊಡ್ಡ ದೊಡ್ಡ ವಿಗ್ರಹಗಳಿಟ್ಕೊಂಡು ಆರ್ಭಾಟವಾಗಿ ಬೆಳ್ಳಿ ಬಂಗಾರದ ಕೊಡಗಳಿಟ್ಕೊಂಡು ಬೇಕಾದ್ದು ಮಾಡೋದು ಇದು ಮಹಾಪೂಜೆ ಅಲ್ಲ. ಮಹಾ ನಿಜವಾದ ಮಹಾಪೂಜೆ ಯಾವುದು ಅಂತೇಳಿದ್ರೆ ಭಗವಂತನೇ ಹೇಳ್ತಾನೆ. ನಾನು ಸರ್ವತ್ರ ವ್ಯಾಪ್ತನಾಗಿದ್ದೇನೆ ಅಂತ ತಿಳ್ಕೊಂಡು, ಎಲ್ಲ ಅಧಿಷ್ಠಾನಗಳೊಳಗೆ ಇದ್ದೇನೆ ಅಂತ ತಿಳ್ಕೊಂಡು, ಆ ಅಧಿಷ್ಠಾನವು ಭಗವಂತ ಬೇರೆ ಬೇರೆ ಅಂತ ಆ ಜ್ಞಾನದಿಂದ ಜ್ಞಾನಾನುಸಂಧಾನ ಮಾಡುವುದೇ ಮಹಾಪೂಜೆ. ಅದಕ್ಕೆ ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ವಿದ್ಯಾ ವಿನಯ ಸಂಪನ್ನೇ ಬ್ರಾಹ್ಮಣೇ ಗವಿ ಹಸ್ತಿನಿ ಶುನಿಚೈವ ಸ್ವಪಾಕೇಚ ಪಂಡಿತಾಃ ಸಮದರ್ಶಿನಃ. ಇಲ್ಲಿ ವಿದ್ಯಾ ವಿನಯ ಸಂಪನ್ನನಾದ ಬ್ರಾಹ್ಮಣನಲ್ಲಿ, ಗೋವಿನಲ್ಲಿ, ನಾಯಿಯಲ್ಲಿ, ಆನೆಯಲ್ಲಿ, ಆ ನಾಯಿಯ ಮಾಂಸವನ್ನು ತಿನ್ನುವ ಅವನಲ್ಲಿ ಇರುವ ಭಗವಂತನನ್ನ ಸಮನಾಗಿ ನೋಡ್ತಾರೆ ಪಂಡಿತರು, ಜ್ಞಾನಿಗಳು. ಅಂದರೆ ಅರ್ಥಾತ್ ಏನಾಯಿತು, ಜ್ಞಾನಿಗಳೇನು ಮಾಡ್ತಾರೆ, ಅಧಿಷ್ಠಾನ ಬೇರೆ, ಅಧಿಷ್ಠಾನಗತ ಭಗವಂತ ಬೇರೆ, ಅಧಿಷ್ಠಾನಗತವಾದ ಭಗವಂತನನ್ನು ಸಮಾನವಾಗಿ ಕಾಣ್ತಾರೆ. ಅಂದರೆ ಅಧಿಷ್ಠಾನಗಳು ಬೇರೆ ಆಯಿತು. ವಿದ್ಯಾವಿನಯ ಸಂಪನ್ನನಾದ ಬ್ರಾಹ್ಮಣ ಉಚ್ಚಾಧಿಷ್ಠಾನ ಅಂದರೆ ಶ್ರೇಷ್ಠ ಅಧಿಷ್ಠಾನ, ನಾಯಿ ನಾಯಿಯ ಮಾಂಸವನ್ನು ತಿನ್ನುವ ಅಧಿಷ್ಠಾನ ನೀಚಾಧಿಷ್ಠಾನ. ಆಗ ಅಧಿಷ್ಠಾನಗಳು ಬೇರೆ ಆಯಿತು. ಆದರೆ ಬ್ರಾಹ್ಮಣನಲ್ಲಿರೋ ಭಗವಂತ, ನಾಯಿಯಲ್ಲಿರೋ ಭಗವಂತ, ನಾಯಿಯ ಮಾಂಸವನ್ನು ತಿನ್ನುವ ಇರುವವನಲ್ಲಿ ಭಗವಂತ ಒಂದೇ ಸಮಾನ. ಭಗವಂತನಿಗೆ ಭೇದವಿಲ್ಲ, ಅಧಿಷ್ಠಾನಕ್ಕೆ ಭೇದವಿದೆ. ಅರ್ಥಾತ್ ಅಧಿಷ್ಠಾನಕ್ಕೂ ಭಗವಂತನಿಗೂ ಭೇದವನ್ನು ಜ್ಞಾನಿಗಳು ಕಾಣ್ತಾರೆ.
ಆ ರೀತಿ ಭೇದವನ್ನು ಕಂಡು ಭಗವಂತ ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಅಂತ ಭೇದ ಜ್ಞಾನದಿಂದ ಅಧಿಷ್ಠಾನಕ್ಕೂ ಭಗವಂತನಿಗೂ ಆ ಅನುಸಂಧಾನ ಮಾಡುವುದೇ, ಆ ಜ್ಞಾನಾನುಸಂಧಾನ ಇರುವುದೇ ನನ್ನ ಮಹಾಪೂಜೆ ಅಂತ ಭಗವಂತ ಸ್ಪಷ್ಟವಾಗಿ ಹೇಳಿದ್ದಾನೆ. ಇನ್ನು ಅಷ್ಟೇ ಅಲ್ಲದೆ ಭಾಗವತವನ್ನು ಹೇಳ್ತಾ ಇದ್ದಾರೆ ನೋಡಿ, ಅದೇ ವಿಷಯವನ್ನೇ. ಸರ್ವಾಣಿ ಮದ್ ನಿಷ್ಮತಯ ಭವದ್ಭಿಶ್ಚರಾಣಿ ಭೂತಾನಿ ಸುತಾಧ್ರುವಾಣಿ ಸಂಭಾವಿತವ್ಯಾನಿ ಪದೇ ಪದೇ ವೋ ವಿವಿಕ್ತ ದೃಷ್ಟಿಸ್ತದುದಾ ಸ್ತದುತಾರ್ಹ ಸ್ತದುತಾರ್ಹಣಂ ಮೇ ಅಂತ ಹೇಳ್ತಾ ಅದಕ್ಕೆ ವ್ಯಾಖ್ಯಾನವನ್ನು ಹೇಳ್ತಾರೆ. ಚರಾಣಿ ಧ್ರುವಾಣಿ ಸ್ಥಿರಾಣಿ ಚೇತಿ ಸರ್ವಾಣಿ ಭೂತಾನಿ ಮದಾವಾಸಸ್ಥಾನಭೂತಾನೀತಿ ಹೇ ಸುತಾಹ ಭವದ್ಭಿಃ ಸದಾ ಸಮ್ಮಾನನಾಮರ್ಹಂತಿ ತಥಾ ಚ ಪದೇ ಪದೇ ಪ್ರತಿಕ್ಷಣಂ ಯುಷ್ಮಾಕಂ ಯಾ ವಿವಿಕ್ತದೃಷ್ಟಿಃ ಅಧಿಷ್ಠಾನಭೂತಾನಾಂ ಭೂತಾನಾಂ ಸಕಾಶಾತ್ ಅಧಿಷ್ಠಿತಸ್ಯೇಶ್ವರಸ್ಯ ಭೇದದರ್ಶನಂ ತದೇವ ಮಮ ಮಹದರ್ ಮಹದರ್ಹಣಂ. ಜೀವೇಭ್ಯೋ ವಿವಿಕ್ತಸ್ಯ ಈಶ್ವರಸ್ಯ ದೃಷ್ಟಿವಾನ್ ಜೀವೇಶ್ವರಯೋರ್ ವಿವಿಕ್ತತೆಯ ದೃಷ್ಟಿರ್ವಾ. ಅದೇ ವಿಷಯವನ್ನೇ ನಾನು ಏನು ಇವಾಗ ಇಷ್ಟವರೆಗೂ ಕನ್ನಡದಲ್ಲಿ ವಿವರಣೆ ಕೊಟ್ಟಿದ್ದೇನೆ, ಈ ಪ್ರಮಾಣಗಳ ಅರ್ಥವೇ ಆ ವಿವರಣೆ. ಒಟ್ಟಾರೆ ಭಗವಂತ ಸರ್ವ ವಿಲಕ್ಷಣನಾಗಿರೋದರಿಂದ ಅವನಿಗೆ ವಿವಿಕ್ತ ಅಂತ ಹೆಸರು ಅಂತ ಹೇಳ್ತಾ, ಇನ್ನು ಅಮರಕೋಶ ಹೇಳ್ತಾ ಇದೆ, ವಿವಿಕ್ತೌ ಪೂತ ವಿಜನೌ ಅಂದರೆ ಪವಿತ್ರನಾಗಿ ಇರುವವನು. ಇವನು ಅತ್ಯಂತ ಪವಿತ್ರನಾಗಿರ್ತಾನೆ. ಮತ್ತು ಮಹಾನಾರಾಯಣೋಪನಿಷತ್ ಹೇಳ್ತಾ ಇದೆ, ಚರಣಂ ಪವಿತ್ರಂ ವಿತತಂ ಪುರಾಣಂ ಏನ ಪೂತಸ್ತರತಿ ದುಷ್ಕೃತಾನಿ ತೇನ ಪವಿತ್ರೇಣ ಶುದ್ಧೇನ ಪೂತ ಅತಿ ಪಾಪ್ಮಾನಮರಾತಿಂ ತರೇಮ ಅಂತ ಹೇಳ್ತಾ ಇದ್ದಾರೆ. ಪವಿತ್ರನಾಗಿರುವವನು ಅಂತ ಅಮರಕೋಶ ಹೇಳಿದರೆ, ಮತ್ತು ಭಗವಂತನ ಸ್ವರೂಪ ಅತ್ಯಂತ ಪವಿತ್ರವಾದದ್ದು, ಅವನು ಪಾವನಕ್ಕೆ ಪಾವನ. ಗಂಗಾ ನದಿ ನಮಗೆ ಯಾರಿಂದ ಹುಟ್ಟಿದೆ? ಗಂಗಾ ನದಿ ನಮ್ಮ ಪಾಪಗಳನ್ನು ಪ್ರಕ್ಷಾಳನೆ ಮಾಡುವಂತಹ ಪರಮ ಪವಿತ್ರವಾದದ್ದು. ಆದರೆ ಆ ಗಂಗಾ ನದಿಗೆ ಪಾವಿತ್ರ್ಯವನ್ನು ಕೊಡುವವನು ಯಾರು? ಭಗವಂತ. ಪಾವನಕ್ಕೆ ಪಾವನ ಭಗವಂತ. ಆದ ಕಾರಣ ಭಗವಂತನ ಸ್ವರೂಪ ಪವಿತ್ರವಾದದ್ದು. ಆ ಭಗವಂತನ ಸ್ವರೂಪ ಸಂಪರ್ಕದಿಂದಲೇನೆ ನಾವು ನಮ್ಮ ಶುದ್ಧರಾಗಿ ಸಂಸಾರದಿಂದ ದಾಟೋಣ ಅಂತ ಹೇಳಿ ನಾರಾಯಣೋ ಮಹಾನಾರಾಯಣೋಪನಿಷತ್ ಹೇಳ್ತಾ ಇದೆ. ಭಗವಂತನ ಸಂಪರ್ಕದಿಂದಾಗಿ, ಅಂದರೆ ಭಗವಂತನ ಸಂಪರ್ಕ ಅಂತ ಹೇಳಿದ್ರು ಅವನ ಪಾದಗಳನ್ನು ಹಿಡಿಯೋದು, ಅವನ ನಾಮಗಳನ್ನು ಹಿಡಿಯೋದು, ಅವನ ನಾಮಸ್ಮರಣೆ ಮಾಡೋದು. ಮತ್ತು ಇವಾಗ ನಾ ಹೇಳಿದಂತೆ ಭಗವಂತನ ಪಾದದಿಂದ ಉದ್ಭವಿಸಿದಂತಹ ದೇವನದಿಯಾದ ಗಂಗಾ ನಮ್ಮ ಪಾಪಗಳನ್ನೆಲ್ಲ ಪ್ರಕ್ಷಾಳನೆ ಮಾಡ್ತಾಳೆ. ಆದ ಕಾರಣ ಭಗವಂತನ ಪಾದ ಸಂಪರ್ಕದಿಂದ ಗಂಗಾ ನದಿಗೆ ಆ ಪಾವಿತ್ರ್ಯ ಪವಿತ್ರತೆ ಬಂತು. ಆದ ಕಾರಣ ನಾವು ಭಗವಂತನ ಭಗವಂತನ ಸಂಪರ್ಕದಿಂದ ಪತ್ ಅತ್ಯಂತ ಪವಿತ್ರನಾದ ಶುದ್ಧನಾದ ಭಗವಂತನ ನಾಮಸ್ಮರಣೆ, ಪಾದಸ್ಮರಣೆ, ಪೂಜಾ, ಅರ್ಚನೆ ಇವೆಲ್ಲವನ್ನು ನಾವು ಮಾಡಿ ಈ ಸಂಸಾರದಿಂದ ಸಂಸಾರವನ್ನು ದಾಟಿಸೋಣ, ಸಂಸಾರವನ್ನು ದಾಟೋಣ ಅಂತ ಹೇಳಿ ಮಹಾನಾರಾಯಣೋಪನಿಷತ್ತು ಹೇಳ್ತಾ ಇದೆ ಅಂತ ಹೇಳ್ತಾ ಇನ್ನೂ ಕೂಡ ಮತ್ತು ಇನ್ನು ಬೇರೆ ವ್ಯಾಖ್ಯಾನಗಳಿದೆ. ವಿವೇಕಿಯಾಗಿರ್ತಾನೆ ಮತ್ತು ಈ ನಮ್ಮನ್ನು ಸಂಸಾರದಿಂದ ಭಗವಂತನ ಕಡೆಗೆ ಹೋಗಲಿಕ್ಕೆ ಭಗವಂತನ ವಿಷಯ ವಿವೇಕ ಅತ್ಯವಶ್ಯಕ ಮೊದಲಾದಂತಹ ಈ ವಿಷಯಗಳನ್ನೆಲ್ಲ ನಾಳೆ ಹೇಳೋಣ ಅಂತ ಹೇಳ್ತಾ, ಯಾಕೆ ಅಂದರೆ ಸ್ವಲ್ಪ ಯಾವುದೋ ಒಂದು ಅರ್ಜೆಂಟು ಒಂದು ವಿಷಯ ಮಾತಾಡಬೇಕಾಗಿದೆ, ಆದ ಕಾರಣ ಸ್ವಲ್ಪ ಅದಕ್ಕೆ ಬೇಗನೆ ಪಾಠ ಮುಗಿಸ್ತಾ ಇದ್ದೀನಿ. ನಾಳೆ ಮಿಕ್ಕ ವಿಷಯಗಳನ್ನೆಲ್ಲ ಹೇಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.